ಎಲ್ಲೋಡೈತಿ ಓಡೋಗೋ ಇಲ್ಲಿಗೆ, ಎಲ್ಲೋಡೈತಿ ಎಲ್ಲೋಡೈತಿ.
ಓಯ್ ಬಗ್ಗೆಮ್ಮ, ಅಯ್ಯೋ ತಿನ್ನಪ್ಪಣ.
ಎರೆಹುಳ ಪರೆಹುಳ ನನಗೆ ತಿಂದ್ರು ರೂಢಿ ಇಲ್ಲ, ನಾನ್ ತಿನ್ನಲ್ಲ.
ಬೆಳ್ಳುಳ್ಳಿ ಕಬಾಬ್ ಚಟಾಪಟ ಚಟಾಪಟ.
ಏ ಹೋಗ್ಲಿ ಹಿಡಿಯತ್ಲ ಇಲ್ಲ.
ಬೇರೆ ಅಂಗಡಿ ಗೊತ್ತಿರ್ಲಿಲ್ಲ, ಅದಕ್ಕೆ ಅದೇ ತಗೊಬಂದೆ.
ಈ
ನೋಡಿ ಎಷ್ಟು ಇದ.
ನಾನು ಇಷ್ಟೊಂದು ಹಾಕೊಂಡ ನಾನು
ಇಲ್ಲ ಅಂದ್ರ ಗೋಳಿ.
ನಾನು ನೋಡ್ಕೊಳ್ಳಿ, ಯಾರೆಲ್ಲ ತಿನ್ನಲ್ಲ ತಿನ್ನಲ್ಲ ಅಂತಿದ್ರು.
ನಮಸ್ಕಾರ ಎಲ್ರಿಗೂ, welcome back to our
YouTube
channel.
ಇವತ್ತು ಏನು
ಇವತ್ತು
ಮ್ಯಾಗಿ
ಶೆಫ್ ಆಗೋರೆ ಇಲ್ಲ,
ಏನೋ ಒಂದ್ ಮಾಡ್ತಾ ಇದೀವಿ.
ನೋಡೋಣ.
ಇವತ್ತು ಶೆಫ್ ಆಗಿರೋದಲ್ಲ, ನಾನು ಆಲ್ಮೋಸ್ಟ್ ತುಂಬಾ ದಿವಸದಿಂದನೂ ಅಡಿಗೆ ಮಾಡ್ತೀನಿ.
ಲಾಂಗ್ ಬ್ಯಾಕ್ ಶೆಫ್ ಆಗೋರೆ.
ಇವತ್ತು ಮ್ಯಾಗಿ ಇರುತ್ತಲ್ವಾ, ಮ್ಯಾಗಿನ ಡಿಫ್ರೆಂಟ್ ಆಗಿ ಮಾಡೋದನ್ನ ತೋರ್ಸ್ಕೊಡ್ಬೇಕು ಅಂತ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀನಿ. ಆಕ್ಚುಲಿ ಅವ್ರಿಗೂ ಮಾಡಕ್ ಬರುತ್ತೆ, ಬಟ್ ನಾನು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಪ್ಲಾನ್ ಮಾಡಿ.
ಅಡ್ಗೆ ಮಾಡೋರು ಎಲ್ಲ ಅವರೇ ಮಾಡ್ಬೇಕು, ಎಲ್ಲ ಮಾಡ್ಸ್ಕೊಂಡ್ ಮಾಡಕ್ ನೀವೇ ಬೇಕಾ?
ಆದ್ರೂ ಮಾಡೋದ್ ಹಂಗೇನೆ.
ಹಾ, ಕಲೆ ಕಲೀರಿ ಇವ್ರನ್ನ ನೋಡಿ.
ಇದೇನ್ ಸೋನು, ಎರಡೆರಡು ಮೂರ್ ಮೂರ್ ಸಲ ಬೀಳ್ತಾ ಇಲ್ಲಿ ಎಣ್ಣೆ.
ನೆಟ್ಟಗೆ ಹಿಡ್ಕೊಳ್ಳಿ ಮಮ್ಮಿ, ಎಣ್ಣೆ ಬಾಟ್ಲಿ ಹಿಡ್ಕೊ ಬರ್ತಾರಲ್ಲ ಅಡ್ಗೆ ಮಾಡಕ್.
ಏಯ್ ಏನ್ ಮರ್ಯಾದೆ ಕಳೀತಾ ಇದ್ಯಾ ನಿಮ್ಮ ಅಜ್ಜಿ?
ನಿಮ್ಗೂ ಬರುತ್ತೆ ಎಣ್ಣೆ ಬಾಟ್ಲಿ ಹಿಡಿಯಕ್ಕೆ.
ಮರ್ಯಾದೆ ಕಳಿಯೋದಿದ್ರೆ ನಾನು ಮಾಡೋದೇ ಇಲ್ಲ. ಆಯ್ತು, ಏ ನೀವೇ ಮಾಡ್ಕೊಳ್ರ, ತಗೊಳ್ಳ ತಗೊಳ್ಳ ಮಾಡ ನೀನು.
ಸಾಸಿವೆ.
ಪಾಪಿ ನನ್ ಮಕ್ಳ ಕೆಡ್ಸಿಟ್ಬಿಟ್ಟಿರೋ.
ನೋಡಲ್ಲ, ನಂಗೆ ಇನ್ನ ಜೀವನ್
ಸಾಸಿವೆ ಇಲ್ಲ ಅಂತೆ, ಸಾಸಿವೆ ಹಾಕ್ತಾನಂತೆ.
ಹ್ಞೂ,
ಜೀವನದಲ್ಲಿ ತುಂಬಾ ಆಸೆ ಐತೆ.
ಅವ್ನ್ ನೋಡಲಿ, ಮ್ಯಾಗಿಗೆ ಯಾವನಾದ್ರೂ ಸಾಸಿವೆ ಹಾಕ್ತಾನ?
ಹಾಕೋ
ಕಣ.
ಹೋ,
ಪುಣ್ಯಾತ್ಮ ಇವನೇ.
ಹಾಕ್ತಾರಕ್ಕ.
ಹ್ಮ್ ಸಾಸಿವೆ,
ಅವನ್ ಸಾಸಿವೆ, ಕರ್ಬೇವಿನ ಸೊಪ್ಪು, ಕೊತ್ಮಿರಿ ಸೊಪ್ಪು ಎಲ್ಲಾನು ಹಾಕ್ತಾನೆ.
ಲೋ, ಒಂದ್ ಕೆಲ್ಸ ಮಾಡೋ ಲೈನುಗ್ ಡಬ್ಬ ಇಟ್ಟವ್ರು ನೋಡ, ಅಲ್ಲಿ
ಕೊತ್ತಂಬರಿ ಸೊಪ್ಪು, ಆಮೇಲೆ
ಹಾ,
ಇರೋ ಕಾಳೆಲ್ಲ ಹಾಕ್ಬಿಡು.
ಮಸೊಪ್ಪು,
ಕಡ್ಲೆಕಾಳು,
ಮೂಲಂಗಿ ಸೊಪ್ಪು.
ಹ್ಮ್, ಪಾಲಕ್ ಸೊಪ್ಪು ಎಲ್ಲ ಹಾಕು.
ಮೂಲಂಗಿ ಸೊಪ್ಪು ಎಲ್ಲ ರುಬ್ಬಿಟ್ಟು ಹಾಕ್ತಾರೆ.
ನೋಡ ಲೈನುಕ್ ಏನೇನೋ ಜೋಡ್ಸೋರ್ ಭಾಗ್ಯಮ್ಮ, ಎಲ್ಲ ಹಾಕ್ಬಿಡು.
ಎಲ್ಲ ಹಾಕ್ಬಿಡಿ, ಎಲ್ಲ ಒಂದೊಂಚೂರು ಹಾಕೋಣ.
ಒಂದ್ ಜೀವನದಲ್ಲಿ ಇನ್ನ ಬದುಕ್ಬೇಕಂತ ತುಂಬಾ ಆಸೆ ಇತ್ಕಣ.
ಬೆಳ್ಳುಳ್ಳಿ ಕಬಾಬ್ ಚಟಾಪಟ ಚಟಾಪಟ.
ಹ್ಮ್,
ಭಾಗ್ಯಮ್ಮ ಇಲ್ಲಿ
ಭಾಗ್ಯಮ್ಮ ಫೋನಲ್ಲಿ ಬಿಸಿ.
ವಾ
ಅವ್ರೇನಾದ್ರು ಇಷ್ಟು ಜನ ಅಡ್ಗೆ ಮನೇಲಿ ತುಂಬ್ಕೊಂಡಿರೋದ್ ನೋಡ್ರೆ ಈಗ ತಾನೇ ಎಲ್ಲ ಕ್ಲೀನ್ ಮಾಡೋರೆ, ಜನ್ಮ ಜಾಲಾಡಿಸ್ತಾರೆ ಈಗ ನೋಡಿದ್ರೆ.
ಕರ್ಕೊಂಬೋಗಿ ನೀನ್ ನೋಡಿ ಭಾಗ್ಯಮ್ಮ ಎಷ್ಟ್ ಜನ ಅವ್ರೆ. ಕರಿ ಸೋನು, ಇಲ್ಲಿ ನೋಡ್ಬಾರಮ್ಮ, ಇಲ್ಲಿ ಎಷ್ಟ್ ಜನ ಅವ್ರೆ ಅಡ್ಗೆ ಮಾಡಕ್ಕೆ.
ಮಾ,
ಒಂದ್ ಮೆಣಸಿನ್ಕಾಯಿ ಜಿಗ್ಲು ಐತನ
ಭಾಗ್ಯಮ್ಮ, ಅಡ್ಗೆ ಮನೆ ನೋಡಿಲಿ ಏನ್ ಮಾಡ್ತವ್ರೆ?
ಎಲ್ರು.
ಬೀನ್ಸ್ ಎಲ್ಲ ಇಲ್ಲಿ ಇಲ್ಲಿ ಇಲ್ಲಿ
ಬೀನ್ಸೇ ಕಟ್ ಮಾಡಿಲ್ವಾ?
ಇಲ್ಲಿ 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 ಇಲ್ಲಿ
ಇಲ್ಲಿ
ಅಲ್ಲಾಯ್ತಾ?
ಆಗಿದೆ. ಟೆನ್ಷನ್ ಆಗೋಯ್ತಲ್ಲ ಎರಡ್ ಸೆಕೆಂಡ್
ಓ, ಒಂದ್ ಸೆಕೆಂಡ್ ಗಾಬರಿನೇ ಆಗೋಗ್ಬಿಟ್ಟೆ ನಾನು.
ಕ್ಯಾರೆಟ್, ಬೀನ್ಸ್, ಬಟಾಣಿ ಹಾಕಿಲ್ಲ ಅಷ್ಟೇ.
ಬೇಯಿಸಿಟ್ಕೊಂಡಿರೋದು.
ಯಾರ ಮ್ಯಾಗಿ ಬಟಾಣಿ ಹಾಕ್ತಾರ?
ಹಾಕ್ತಾರೆ.
ಇವನ್ ಸಿಕ್ ಸಿಕ್ಕಿದೆಲ್ಲ ಹಾಕ್ತಾನೆ.
ಲವ್, ಅದು ಕವರ್ ಮೇಲ್ಗಡೆ ಫೋಟೋದಲ್ಲಿ ಚೆನ್ನಾಗ್ ಕಾಣ್ಲಿ ಅಂತ ಅವ್ರು
ಅಲ್ಲೈತಲ್ಲ, ಎಲ್ಲ ಒಂದೊಂಚೂರು ಚೂರು ಹಾಕ್ಬಿಡ್ರಿ.
ಈ ಕಡೆ ಬಂದ್ಬಿಡು ಸೋನು, ಈಸಿ ಆಗತ್ತೆ ನಿಂಗೆ.
ಹಾಕಿರ್ತಾರೆ.
ಅಲ್ಲೆಲ್ಲ ಅದ್ರಲ್ಲಿ ಇರೋದೆಲ್ಲ ಒಂದೊಂಚೂರು ಹಾಕ್ಬಿಡೋಣ, ಅವಾಗ ಚೆನ್ನಾಗಿರುತ್ತೆ.
ತಿನ್ನೋದು.
ಹೌದಾ?
ಓಕೆ, ಸೊ ಇವಾಗ ಈರುಳ್ಳಿ ಸ್ವಲ್ಪ ಡಲ್ ಆಗಿ ಅಂದ್ರೆ ಕೆಂಪಾಗ್ಬೇಕು ಅಂತ ಏನಿಲ್ಲ,
Brown fry,
ಬ್ರೌನಿ ಬ್ರೌನಿ ಆಗ್ಬೇಕದು.
ಇವನ್ ತರ ಬ್ರೌನಿ ಆಗ್ಬೇಕದು.
brown fry.
ನನ್ ಕೆಂಚಿ, ನಾನು
ಕೆಂಚಿ
ಏನ್ ಬೇಕು?
ಕೆಂಚ, ಕೆಂಚಿ ಅಲ್ಲ ಕೆಂಚ.
ಓ, ಇದೊಂದು ಇಟ್ಕೊಬಿಟ್ಟು ಒಂದ್ ಕೆಂಚ ಕೆಂಚ ಅಂತ.
ಇಕ್ಲ ಇಕ್ಲ
ಕೆಳಗಡೆ
ಬಟ್ಟೆ ಬಟ್ಟೆ
ಬಟ್ಟೆ
ಎಲ್ಲೈತಿ ಇಲ್ಲಿ
ಇಲ್ಲಿ
ತೊಳಿ ಒಲಿ.
ಇಲ್ಲ.
ಬಟ್ಟೆ.
ಬಟ್ಟೆ ಬೇಡ, ಇಕ್ಲ ಇದೆ ಸಪ್ರೇಟ್ ಆಗಿ.
ಅಯ್ಯೋ, ಅಲ್ಲಿ ಹಿಂದೆ ಹಿಂದೆ ಇದ್ ನೋಡು, ಇವತ್ತಿನ ವಾಶ್ ಮಾಡಿದ್ವಿ, ಅಲ್ಲೇ ಐತೆ.
ಅಲ್ಲೈತಂತೆ ಹೊರಗಡೆ, ಅಲ್ಲಿ ವಾಶ್ ಮಾಡಿಟ್ಟವ್ರಂತ ನೋಡಿ.
ಇಲ್ಲಿ ಬಾಗ್ಲ ಹತ್ರ ಐತ್ ನೋಡು.
ಇವಾಗ ಅಲ್ಲಿ ಹೋಗಿ ಅದ್ರಲ್ಲಿ ಇಟ್ಕೊಳ್ಳಿ.
ಮುಂದೆ ಹೋಗು, ಸ್ಟ್ರೈಟ್ ಹೋಗು. ಸಿಕ್ತಾ? ಏನೇನು?
ಅನ್ರೆಸ್ಪೆಕ್ಟ್ ಏನಿಲ್ಲ ಏನಿಲ್ಲ.
ಬೇಡ ಬೇಡ ಬೇಡ,
ಈಗ ಅನ್ಬಿಟ್ಟು ಕೈ ಕೊಟ್ಟು
ಯಾರ್ ಬೇಕು ನೀವಿದ್ದೀರಲ್ಲ ನೀವು
ಏ ತಗೊಳ್ಳೋ ಹೋಗ್ಲಿ. ಮತ್ತೆ
ಬೆಚ್ಚೋದ.
ಅವಳು ಯಾರೋ ಮಾಡ್ತಾಳಲ್ಲ, ಹಿಂಗ್ ಹಿಡ್ಕೊಂಡು ಹಿಂಗ್ ಅನ್ನಕ್ ಹೋಗ್ಬಿಟ್ಟು ತಗೊಂಡ್ಬಿಟ್ಟು.
ಏಯ್ ಶ್ರೇಯಸ್, ನನ್ಗೋಸ್ಕರ ಅದ್ ಮುಟ್ಟಲ್ವಾ?
ಲಾಸ್ಟ್ ಅಲ್ಲಿ
ಅಕ್ಕ ಹೇಳ್ತು.
ಅಕ್ಕ ಸಾಯಿಸೇ ಬಿಡ್ರಿ ಅಕ್ಕ ನೀವು.
ಲಾಸ್ಟ್ ಅಲ್ಲಿ ಮ್ಯಾಗಿ ಆಯ್ತು. ಲಾಸ್ಟ್ ಅಲ್ಲಿ ಇವ್ನಿಗೆ ಮ್ಯಾಗಿ ಆಯ್ತು ತಗೊಳ್ಳೋ ಅಂತ ಬೋಲ್ ಬೋಲ್ ಅವ್ನಿಗೆ ಕೈ ನಂದಿರ್ಬೇಕು, ಬಾಂಡ್ಲಿ ಬಾಂಡ್ಲಿನೇ ಅಂತ ಇಡ್ಬೇಕು.
ಅಮ್ಮ ಮುಟ್ತಾರಂತೆ, ಸೈಡ್ ಬನ್ನಿ.
ಹಾ
ಮುಟ್ತಾರಂತೆ, ಸೈಡ್ ಬನ್ನಿ.
ಇಲ್ಲ ಇಲ್ಲ ಇಲ್ಲ.
ಎಂತದು ಹಾಕು.
ಹಿಂಗ್ ಹಿಡ್ಕತಾನಂತೆ.
ಏ ನೀರ್ ತೆಗೆದ್ಬಿಟ್ಟು ಹಾಕು,
ರೀ ಅಣ್ಣ, ಅದಿನ್ನೂ ಬೆಂದಿಲ್ವಾ?
ನೀರಿದ್ರೆ ಏನಾಗಲ್ವಲ್ಲ, ಬೈದಿರೋದೆ ಅಲ್ವಾ?
ಹೋಗ್ಲಿ ಹಾಕು,
ಅಕ್ಕಗೋಸ್ಕರ ಬಾಂಡ್ಲಿ ಮುಟ್ಟಕ್ಕಾಗಲ್ಲ.
ಹಾ ಮುಟ್ಬಿಟ್ಟೆ.
ಲೋ ಬಾಂಡ್ಲಿ ಮುಟ್ಟೋದು ಅಂದ್ರೆ ಹ್ಞೂ ಅವಾಗಿನ ಆಚೆನೆ
ಬಳ್ದಾಕು. ಕೈ ತೊಳ್ದಿದ್ಯಾ? ಬಳ್ದಾಕು.
ಕೈ ತೊಳೆದಿಲ್ಲ ಅಂದ್ರೆ ನಾನು ತಿನ್ನಲ್ಲ.
ನೀನ್ ತಿನ್ನು ಅಂತ ಯಾರು ಹೇಳ್ದಾರೆ ಈಗ?
ಓ ಏನು ಎಲ್ಲ ನೆಚ್ಕೊಟ್ಟಿಲ್ವಾ?
ಪಾಯಿಂಟು. ಏ ಹೋಗ್ಲಿ, ಹಿಡಿಯತ್ಲ ಇಲ್ಲ.
ಬೆಚ್ಚ ಫುಲ್ ಪಾಪ ಬೆಚ್ಚೋಗ್ಬಿಡು. ಈ ಎಕ್ಸ್ಪ್ರೆಷನ್ ರಿಪೀಟ್ ರಿಪೀಟ್ ಅಲ್ಲಿ ಹಾಕಿ ಒಂದು ಯಾವಾಗ ಕೆಂಚ ನಾನು ಕೆಂಚ ನಾನು ಅಂತ
ಕೈ ಇಟ್ಕೊಳ್ಳೋ, ಅಲ್ಲೊಳಗಡೆ ಕೈ ಹಾಕು.
ಹಾ ಹಾ ಅಕ್ಕ ಅಕ್ಕ ನೀವು ಅಕ್ಕ ಎಲ್ಲ ನೀವು
ಇರ್ತಾನೆ. ಇವ್ನ್ಗ್ ಏನ್ ಮಾಡ್ಬೇಕು ಗೊತ್ತಾ? ಬಾರ ಟ್ರಿಪ್ ಹೋಗೋಣ ಅಂತ ಕರ್ಕೊಂಡ್ ಹೋಗ್ಬಿಟ್ಟು ತಮಿಳ್ನಾಡ್ ಪೂರ್ತಿ ಅಲ್ಸಾಕ್ಬಿಡ್ಬೇಕು. ಬರೋಷ್ಟ್ರಲ್ಲಿ ಕೆಂಚ ಕರಿಯಾಗಿರ್ಬೇಕು. ಏನೋ ನಮ್ಗಿಂತ ಒಂಚೂರು
ಈ ಈಗ ಯಾವ ಕಡೆಯಿಂದ ಕೆಂಚ್ಕವನವನು ಕರಿಯನೇ ಆಗಿರೋದು.
ಅಲ್ವಾ? ಆದ್ರೂ ಇನ್ನೊಂಚೂರು ಕಪ್ಪು
ಅಲ್ಲಿ
ಆ ತಟ್ಟೆಗೆ ಹಾಕೊಂಡು ಎಲ್ಲ ಪುಡಿ ಪುಡಿ ಮಾಡಿ.
ಮಾಡ್ಬೇಕೇನೋ, ಸುಮ್ನೆ ರೀ.
ನೀವು ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಡಿ, ಪೌಡರ್ ಆಗ್ಬಿಡುತ್ತೆ.
ಹ್ಮ್
ಅದ್ ಮ್ಯಾಗಿ ಇರಲ್ಲ, ಪಾಯಸ ಆಗೋಗ್ಬಿಡುತ್ತೆ.
ಮ್ಯಾಗ್ ಮ್ಯಾಗಿ ಉಂಡೆ, ಮ್ಯಾಗಿ ರವೆ ಉಂಡೆ.
ಹ್ಮ್ ಮಾಡ್ಸಪ್ಪ ಸುಮ್ನೆ ಇರೋ. ಇಪ್ಪಿ ನೂಡಲ್ಸ್ ಮ್ಯಾಗಿ ಇವರೆಲ್ಲ ಫ್ಯಾನ್ಸ್ ಎಲ್ಲ ಅಟ್ಟಾಡ್ಸ್ಕೊಂಬಂದ್ ಹೊಡಿತಾರ ಆಮೇಲೆ. ಹ್ಮ್ ತಿನ್ನೋದೇ ಅಲ್ಲ,
ಇವತ್ತೇನ್ ಮಾಡಿ ಮನೋಣ, ನಾನು ಇವತ್ತೇನ್ ಮಾಡ್ದೆ ಗೊತ್ತಾ?
ಹಾ
ಅಂಗಡಿಗೆ ಹೋಗ್ಬಿಟ್ಟು ನೀವು ಐದ್ ಮ್ಯಾಗಿ ತಗೋಬಾ ಅಂತ ಹೇಳಿದ್ರಲ್ಲ ಅಂಕಲ್, ನನ್ಗೆ ಐದ್ ಮ್ಯಾಗಿ ಪ್ಯಾಕೆಟ್ ಬೇಕು ಅಂದ್ರು.
ಗೊತ್ತಿಲ್ಲ. ಹ್ಮ್ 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 ಹ್ಮ್
ಅಂದೆ. ಅವರು ಹ್ಞೂನಪ್ಪ, ಇವಾಗ ನಮ್ಮ ಹತ್ರ ಮೂರ್ ಮ್ಯಾಗಿ ಐತೆ, ಇದು ನಾಲ್ಕು ತಗೊಂಡು ಇದೊಂದು ತಗೋ, ಸೇಮ್ ರೇಟ್ ಆಗುತ್ತೆ ಅಂದ್ರು.
ಹ್ಮ್ ಹ್ಮ್
ಇಲ್ಲ ನಮ್ಮ ಅಣ್ಣ ಅದೇ ಹೇಳೋದು, ನಂಗೆ ಅದೇ ಬೇಕು ಅಂದ್ರು.
ಶಬಾಸ್, ಒಳ್ಳೆ ಕೆಲಸ ಮಾಡಿದ್ದೆ.
ತಲ್ ತಿಂದ್ ಬಂದವನ್ ಒಟ್ನಲ್ಲಿ ಅವ್ರಿಗೆ.
ಅವರು ಇಲ್ಲಪ್ಪ ಸೇಮ್ ರೇಟ್ ಆಗುತ್ತೆ ತಗೋ.
ಹ್ಮ್
ಆಮೇಲೆ ನಾನು ಕರೆಕ್ಟ್ ಅಲ್ವಾ, ಆ ಇಲ್ಲ ಅಣ್ಣ, ಇಲ್ಲ ಅಂಕಲ್ ನಮ್ಮ ಅಣ್ಣ ಬೈತಾರೆ, ಇದೆ ಅದೇ ಬೇಕು ಅಂದೆ. ಆಮೇಲೆ ಅವ್ರು ಹುಡ್ಕಿದ್ರು, ಹುಡ್ಕೋ ಅಷ್ಟು
ಹ್ಮ್
ಅದನ್ನು ಸುರೀರಿ.
ಅಪ್ಪ ಇರೋದೇ ಎಷ್ಟು ಬೇಕಾದ್ರೂ ತಗೋ, ಬ್ಯಾಡದೇ ಇದ್ರೆ ಹೋಗು ಅಂದ್ರು. ಆಮೇಲೆ ಬೇರೆ ಅಂಗಡಿ ಗೊತ್ತಿರ್ಲಿಲ್ಲ, ಅದಕ್ಕೆ ಅದೇ ತಗೋಬಂದೆ.
ಈಗ ಹೇಳ್ದೆ ಗೊತ್ತಾ, ಇದು ಪಾಯಿಂಟ್.
ನೋಡಿ, ಈ ತರ ನೀವು ಫಸ್ಟೇ ಹಾಕೊಂಡ್ರೆ ಫ್ರೈ ಆ ಪೌಡರ್ ಏನಿರುತ್ತೆ ಆ ಮಸಾಲ
ಟೇಸ್ಟ್ ಚೆನ್ನಾಗಿರುತ್ತೆ.
ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ
ಸ್ವಲ್ಪ,
ಅದೆಲ್ಲ ಹಾಕ್ಬೇಕು, ಚೆನ್ನಾಗಿರುತ್ತೆ.
ಹಾ ಸ್ವಲ್ಪ ಮಸಾಲ ಏನಾಗುತ್ತೆ ಎಣ್ಣೆಯಲ್ಲಿ ಬೇಯ್ದಾಗ ಒಂಚೂರು ಟೇಸ್ಟ್ ಚೆನ್ನಾಗಿ
ಓ
ಬೇದಾಗ ಬೇದಾಗ
ಕೊಡುತ್ತೆ, ಬೆಂದಾಗ ಟೇಸ್ಟ್ ಕೊಡುತ್ತೆ.
ಬೆಂದಾಗ ಬಾಯ್ಲ್ ಆದಾಗ ಚೆನ್ನಾಗಿರುತ್ತೆ.
ಓ ಬ್ರೌನಿಗೆ
ಹ್ಮ್ ಹೋಗಿದ್ ಕಡೆ ಎಲ್ಲ ಬರೀ ಅವಾಂತರ ಮಾಡೋದೇ ಇವನು. ಮೊನ್ನೆ ರೆಸಾರ್ಟ್ ಹೋಗಿದ್ವಲ್ಲ, ಅಲ್ಲಂಗೆ ಹಿಂಗ್ ಅಪ್ಪಿತ್ತಲ್ಲ ಅಪ್ಪತ್ತಿದೀವಿ, ನೀವು ಫೋನ್ ಮಾಡಿದ್ರೆ ಅಂತ ವಾಪಸ್ ಬರ್ತಾ ಇದೀವಿ.
ಹ್ಮ್
ಅಯ್ಯೋ ನನಗೆ
ನೀವು ಫೋನ್ ಮಾಡಿರೋ ಟೆನ್ಷನ್ ಇವನು ದಡ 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 ಅಂತ ಓಡ್ ಬಂದವನಲ್ಲ, ಇವ್ನು ಓಡ್ ಬರ್ತಾ ಇರೋದ್ ನೋಡ್ಬಿಟ್ಟು ಯಾವ್ದೋ ಅಂಕಲ್ ಬಕೆಟ್ ಇಟ್ಬಿಟ್ಟು ಗಾಬ್ರಿಯಾಗಿ ನೋಡ್ತಾವ್ರಿ ಇವನ್ನ, ಏನಕ್ಕೆ ಹಿಂಗ್ ಓಡ್ ಬರ್ತಾವನೆ ಅಂತ.
ಬಕೆಟ್ ಇಟ್ಬಿಟ್ಟು ಓ ಅಂತ ನೋಡ್ದವ್ರು. ನಾನೇನಾರ ಆನೆ ಇತ್ತು ಅಂತ ಹೇಳಿ ಆನೆ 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 ಅಂದಿದ್ರೆ ಓಡೋಗ್ಬಿಟ್ಟಿಲ್ಲ ಅವ್ರು.
ಆನೆ ಬಂತು ಆನೆ ಬಂತು ಹೇಳಕ್ಕಿಲ್ವೇನೋ.
ಏ ನೀರ್ ಹಾಕು.
ಓ
ನೀರ್ ಎತ್ಕೊ, ಬಾಟ್ಲ್ ಐತ್ ನೋಡಿ,
ಒಂದು ಮಗ್ಗಲ್ ನೀರು. ಬ್ರೌನಿ ಕರೆಕ್ಟಾಗಿ ಇಡಿ.
ಬ್ರೌನಿ ಕರೆಕ್ಟ್ ಆಗಿದೆ. ಹಾಕೋ
ಕರೆಕ್ಟಾಗಿ ಹೇಳಿದೀನಿ.
ಒಂದ್ ಗ್ಲಾಸು
ಹಾಕ್ಲಾ ಫುಲ್ಲು
ಹಾಕೋ
ಇನ್ನ ಹಾಕ್ಬೇಕಪ್ಪ ಕಂದ, ಸಾಕ ಅಲ್ಲ, ಇನ್ನ
ಹಾಕೋ.
ಮಮ್ಮ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿ,
ಹಾಕ್ಬೇಕು.
ಯಾಕಮ್ಮ?
ಖಾರ ಈಗ
ಚೆನ್ನಾಗಿರುತ್ತೆ.
ಏ ಇಲ್ಲಿ ಪೌಡರ್ ಫುಲ್ ಹಾಕಿದ್ದೀನಲ್ಲ, ಏನಕ್ಕೆ?
ಆ ಪೌಡ್ರ್ ಅಲ್ಲಿ ಬಾಕ್ಸ್ ಅಲ್ಲಿ ಇದೆ.
ಬೇಡ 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 ಬೇಡ, ಖಾರದ ಪುಡಿ ಏನು ಬೇಡ.
ಇದು ಫುಲ್ ಹಾಕ್ಲಾ? ಇದು ಫುಲ್ ಹಾಕ್ಲಾ?
ಹ್ಮ್ ಹಾಕು
ಬೇಡ್ವಾ?
ಫುಲ್ಲು
ಹಾಕಪ್ಪ ನೀನು ಬ್ರೌನಿ ಹಾಕು,
ಕರಿಯೋಷ್ಟ್ರಲ್ಲಿ ಕರೆದ್ರೇನೆ ಅವ್ನಿಗೆ.
ಇನ್ನೊಂದು ಹಾಕು.
ಇನ್ನೊಂದು ಪ್ಲೇಸ್
ಬ್ರೌನಿ
ಈಗ ಯಾವ ಫೀಲ್ ಬರ್ತದ ಹೇಳ? ಗೋಬಿ ಮಂಚೂರಿ,
ಅದೇ
ಗೋಬಿ ಮಂಚೂರಿ ಫೀಲ್ ಬರ್ತದ.
ನೂಡಲ್ಸ್ ಹಾಕ್ಬಿಟ್ಟು ಎರಡ್ ಸಲ ಹಿಂಗೆ ಹಿಂಗೆ ಅನ್ನಿ ನೀವು.
ಅದ್ ಏನಾರ ಜಾಸ್ತಿ ನೀರ್ ಹಾಕ್ಬೇಕು ಬ್ರೌನಿ.
ಹಾಕೋ.
ಮೋನು ಅಣ್ಣನೇ ಹೇಳ್ತಿರೋದು, ನಾನು ಹಾಕ್ತಾ ಇದ್ದೀನಿ.
ಅವನ್ಗೆ ಎಷ್ಟು
ಅಯ್ಯಯ್ ಅಷ್ಟ್ ನೋಡಿ ಎಷ್ಟು ಇದ
ನಾನು ಇಷ್ಟೊಂದು ಹಾಕು ನಾನು ಏ ಸುಟ್ಟು ಬಿಡ್ತೀವಿ ಸ್ವಲ್ಪ.
ಗಲೀಜ್
ಲೋ ಕೊಡ್ಲಾ, ಸುಮ್ನೆ ತಮಾಷೆಗಳಿದ್ದು.
ಕುಡಿಯಕ್ಕೆ ಅಲ್ವಾ?
ಯಾವ ಇವೆಲ್ಲ ಎಲ್ಲಿಂದ ಬರ್ತಿರೋ?
ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಅವನು
ಕೆಂಪ ಸತ್ಕೊಂಡ್ ಬಂದ್ಬಿಡ್ತೀರಾ ಹಿಂಸೆ ಕೊಡಕ್ಕೆ.
ಇದು ಫುಲ್ ಹಾಕ್ಲಾ?
ಅರ್ಧ ಹಾಕು.
ನನ್ ಸೊಂಟದ ಮೇಲೆ ಕೈ ಹಿಡ್ಕೊಂಡು.
ಹ್ಮ್ ಸಾಕು ಬಿಡು.
ಹಂಗೆ ಹೇಳಿದ ತಕ್ಷಣ ಇಳಿಸ್ಬಿಟ್ಟ ಕೈ.
ಬರುತ್ತಾ? That is important.
ಅಷ್ಟೇ,
ಇನ್ನೊಂದ್ ಪ್ಯಾಕೆಟ್ ಇದೆಯಲ್ಲ, ಅದು ಓಪನ್ ಮಾಡಿ.
ಎಲ್ಲೈತೆ?
ಎಲ್ಲ ಖಾಲಿ.
ಏ ಎಲ್ಲ ಖಾಲಿ.
ಖಾಲಿ.
ಬ್ರೌನಿ ನಾನು
ಅಲ್ಲಿ ಕೆಳಗಡೆ ಇದೆ ಸ್ವಲ್ಪ,
ಇನ್ನೊಂದು
ಇಲ್ಲ, ಇದೊಂದು
ಅಲ್ಲಿ ಬಾಕ್ಸ್
ಬಾಕ್ಸ್ ಭಾಗ್ಯಮ್ಮ ಎತ್ತಿಕ್ಕೋತು.
ಪ್ಯಾಕೆಟ್ ಇದೆ, ಒಂದ್ ಪ್ಯಾಕೆಟ್ ಇದೆ.
ಅಲ್ಲಿ ಇಟ್ವಿ ನೋಡಿ, ಅಲ್ಲಿ ಕೆಳಗಡೆ ಅಲ್ಲಿ
ಬೇಡ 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 ಸಾಕು. ಇಷ್ಟು ಯಾರ್ಯಾರು ತಿಂತೀರಾ?
ಎಲ್ಲ
ಇರೋದೇ ನಾಲ್ಕು ಜನ ಅಲ್ವಾ?
ಭಾಗ್ಯಮ್ಮ
ಅಮ್ಮನೂ ತಿಂತಾರಂತ. ಓಕೆ ಆಯ್ತು, ಅದೇ ಆಗುತ್ತೆ. ನಾನು ಸ್ವಲ್ಪ ತಿಂತೀನಿ ಸಾಕು.
ಅದ್ರೊಳಗಡೆ.
ನಾನು ಮೆಕ್ಡಾನಲ್ಡ್ಸ್ ಕಟ್ತೀನಿ.
ನಮ್ಮ ನಾನ್
ಯಾರು ನೀನು?
ಯಾರ್ ನಾನ
ನೀರು ಕುದಿಯೋಷ್ಟೊತ್ತಿಗೆ ಟೈಮ್ ಆಯ್ತದೆ. ಓಕೆ, ಸೊ ಇನ್ನು ವಿಡಿಯೋ ಇದೆ, ನೋಡ್ತಾ ಇರಿ. ಫೈನಲಿ ಲಾಸ್ಟ್ ಮೂಮೆಂಟಿಗೆ ಬಂದಿದೆ. ಇನ್ನೊಂದು ಸ್ವಲ್ಪ ನೀರಿದೆ, ಅದೆಲ್ಲ ಕುದಿಬೇಕು. ಅದೆಲ್ಲ ಕುದ್ದು ಚೆನ್ನಾಗಿ ಡ್ರೈ ಆದ ತಕ್ಷಣ ಮ್ಯಾಗಿ ರೆಡಿ ಆಗುತ್ತೆ. ನಿಮ್ಮನೇಲೂ ಕೂಡ ಹಿಂಗೆ ಮಾಡ್ಕೊಂತೀನಿ, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ.
ಇರಿ ಅಣ್ಣ, ನಾವೇ ಏನೋ ತಿಂದಿಲ್ಲ.
ಆಮೇಲೆ ಹೆಚ್ಚು ಕಡಿಮೆ ಆಗ್ಬಿಟ್ಟದ್ದು.
ಅವನ್ ಅವನಿಗೆ ಸ್ಮೆಲ್ ಬರ್ತಾ ಇಲ್ವಂತೆ, ಅವನಿಗೆ ಮ್ಯಾಗಿ ಇಲ್ಲ.
ಬೇಡ ನಿಂಗೆ, ಹೋಗು.
ಇಲ್ಲ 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 ತಿಂತೀನಿ.
ನೋ ನೋ ನೋ.
ಘಮ ಘಮ ಅಂತ ಐತೆ, ಘಮ ಘಮ ಅಂತ ಐತೆ, ಘಮ ಘಮ ಅಂತ.
ಏನಂತದೆ ಏನಂತದೆ ಹೇಳಿ. ಎಲ್ಲೋ ಆಯ್ತು ಓಡೋಗೋ ಇಲ್ಲಿಗೆ, ಎಲ್ಲೋ ಇರುತ್ತೆ, ಎಲ್ಲೋಡೈತಿ, ಓಡೋಗು ಓಡೋಗು ಈಗ ಓಡೋಗು.
ಬೇಡ ಬೇಡ, ಘಮ ಅಂತ ಐತೆ ನಿಜ.
ಗುಮ್ ಅಂತ ಐತಿ
ಮೂಗ್ ಮೇಲೆ ಇಟ್ಕೊಳ್ಳಿ.
ಕಣ್ಣಡಿ ಹೆಂಗ
ಅಲ್ಲ. ಚಾಕು ಹಿಡ್ಕೊಂಡು ಯಾಕಂಗ ಆಡ್ತಾನ?
ನಾನು ಇದ್ದೀನಿ. ಆ!
ಚಾಕು ಹಿಡ್ಕೋತೀಯಾ? ಮುಡ್ತೀಯ ಚಾಕು?
ಇಲ್ಲ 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 ಇಲ್ಲ,
ಬೈ ಕಡಿಕೆ ಬೈ ಕಡಿಕೆ.
ಇದು ಮೆಣಸಿನ್ಕಾಯಿ ಹಾಕ್ಲಾ?
ಏನಕ್ಕೆ
ತಿನ್ಕೊಳ
ಹ್ಮ್ ಇಲ್ಲ, ಅಲ್ಲಿ ಎಲ್ಲ ಕಳ್ದೈತದು.
ನಂಗೋಸ್ಕರ ಮೆಣಸಿನ್ಕಾಯಿ ತಿನ್ನಕಂತಲ್ವಾ?
ನಾನು ಹುಡ್ಕೊಡ್ಲಾ?
ಬೇಡ ಬೇಡ ಬೇಡ
ತಗೋ,
ಹಾ, ನಂಗ ಇಷ್ಟ ಇಷ್ಟ ಆಯ್ತು. ಅಕ್ಕ ಮೇಲೆ ಇಷ್ಟ.
ಅಣ್ಣ, ಬೇಡ ಅಣ್ಣ, ಬಾಯಲ್ಲಿ
ನಂಗ್ ಗೊತ್ತಿಲ್ಲಪ್ಪ,
ಯಾರು ಅಕ್ಕ ಮೇಲೆ ಪ್ರೀತಿನೇ
ಬಾಯಲ್ಲಿ ಗಾಯ ಆಗೈತೆ.
ತಗೋ.
ಇನ್ನೊಂದ್ಸತಿ ಬಂದಾಗ ತಿಂತೀನಿ, ನಿಜ.
ಬೇಡ ಬಿಡು, ನಿನ್ ಪ್ರೀತಿನೇ ಇಲ್ಲ.
ಟೇಸ್ಟ್ ನೋಡ್ತೀನಿ. ಥೂ, ನಾನೇ ನಾನೇ ಕಾಲೆಲ್ಲ ತೊಳೆದಿದ್ದೆ ಯಾಕಾಯ್ತಾ?
ಬೇಡ ಬೇಡ ಬಿಡು, ನಿನ್ ಪ್ರೀತಿನೇ ಇಲ್ಲ ಅಕ್ಕಗಿಂತ.
ಅಂಡ್ ಮ್ಯಾಗಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಆಗುವಾಗ ಚೆನ್ನಾಗಿ ತಿರುಗ್ಬೇಕು, ಇಲ್ಲ ಅಂತಂದ್ರೆ ತಳ ಹಿಡಿಯುತ್ತೆ. ಕೇರ್ಫುಲ್ ಆಗಿ ಮಾಡಿ.
ಅಂಗಡಿ ಇಟ್ಕೊಂಬಿಟ್ಟೈತೆ,
ಏನ್ ಇಟ್ಕೊಳೈತೆ?
ಅಂಗಡಿ ಇಟ್ಕೊಂಬಿಟ್ಟೈತೆ.
ಏನ
ಹಂಡಿ ಹಿಡ್ಕೊಂಡು ಹಂಡಿ ಹಿಡ್ಕೊಂಡೈತಂತೆ.
ಅಣ್ಣ
ಯಾರ್ದು
ಬಾಂಡ್ಲಿದು.
ತಿನ್ನೋ.
ಗಲೀಜು.
ಥೂ ಥೂ, ಇರಿಟೇಷನ್ ಇರಿಟೇಷನ್ ಕಳ್ಸಿ ನನ್ನ ಮೊದ್ಲು ಆಚೆಗೆ. ಕಣ್ಣೆದ್ರಾಗಿದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ಅಂತ ನಾನು ಹಂಗೆ.
ಭಾಗ್ಯಮ್ಮ,
ನಾನ್ ತಿನ್ನಲ್ಲ ಇದ್ದ ಎರೆಹುಳ ಪರೆಹುಳ ನನಗ್ ತಿಂದ್ರು ರೂಢಿ ಇಲ್ಲ, ನಾನ್ ತಿನ್ನಲ್ಲ.
ಓಯ್ ಭಾಗ್ಯಮ್ಮ, ಅಯ್ಯೋ ತಿನ್ನಕ್ ಮುಂಚೆ ಯಾಕೆ ಭಾಗ್ಯಮ್ಮ ಹೇಳಿದ್ರಿ?
ರಾಗಿಮನ್ ಹಂಗಂತೂ ಬೇಡ, ಅವ್ನು ನೋಡ್ತಿದ್ರೆ ಒಂಥರ ಆಯ್ತು.
ನಾನು ಫಸ್ಟ್ ಟೈಮ್ ಇವ್ರು ಮ್ಯಾಗಿ ಮಾಡ್ತವ್ರೆ ಅಂತ ತಿನ್ನೋಣ ಅಂತ ಆಸೆ, ನೀವು ಎರೆಹುಳ ಅಂತೆಲ್ಲ ನೆನ್ಸ್ಬಿಟ್ರಿ ಈಗ.
ಇಷ್ಟ ಗಂಟ ಉಜ್ಬಿಟ್ಟು ಅಡಿಗೆ ಮನೆ ನೋಡು.
ಏನಾಗಿದೆ? ಅಡುಗೆ ಮನೆ ಅಡುಗೆ ಮನೆ ತರನೇ ಇದೆ.
ತಿರ್ಗಾ ಗಲೀಜು
ನನಗಂತೂ ಮ್ಯಾಗಿ ಬೇಡ.
ನೀನೇ ಅರ್ಧ ಗಲೀಜು ಬೈತಾನೆ.
ಯಾ ನಾನೇನ್ ಗಲೀಜು?
ಅವನ್ ಪಾಪ ಅವನು ಏನೂ ಮಾಡಿಲ್ಲ, ಅವನ್ ಪಾಡಿಗೆ ಅವ್ನು ನಿಂತ್ಕೊಂಡವನೆ.
ನನ್ ಪಾಡಿಗೆ ನಾನಿದ್ದೆ,
ಪಾಪ ಬ್ರೌನಿ.
ಏ ಒಂದಷ್ಟ್ ಎಣ್ಣೆ ಬಿಡು, ಇಲ್ಲ ಅಂದ್ರ ಗೋಳಿ
ನಾನು
ನೆಕ್ಕೋತಾರವ್ರು.
ಸುಡ್ತದೆ ನೆಕ್ಕಲ್ತಲ್ಲ ಇನ್ನೇನು ಮಗ
ಅಲ್ಲ, ನಾನು ಅವನ್ಗೆ ಹಿಂಗ ಅನ್ನೋಣ ಅಂತ ಹೋದೆ, ನೀನ್ ಯಾಕೆ ಕೈ ಕೊಟ್ಟೆ ಮಧ್ಯದಲ್ಲಿ?
ಅವ್ರು ಟೇಸ್ಟ್ ತಗೊಂಡ್ರು ಹಂಗೆ ಗ್ಯಾಪ್ ಅಲ್ಲಿ ಹೋಗಪ್ಪ ಹಿಂಗ್ ಅನ್ಕೊಂಡ್ರು.
ಅಲ್ಲೇ ಆಯ್ತಲ್ಲ ಸೂರ್ಯ ಅದ್ನುವೇ
ಏನ್ನ
ಖಾಲಿ ಬಗ್ಗೆ
ಖಾಲಿ ಅದು.
ಹಂಗ್ ಮಾಡಿದ್ವಿ.
ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಆಯ್ತು.
ಇನ್ನೊಂದಿಷ್ಟು ಬಿಡು, ಎಣ್ಣೆ ತುಪ್ಪ ಹಾಕು.
ಏಂತಕ್ಕೆ? ಅಯ್ಯ ದೇವಾ.
ಯಾಕೆ ರೇಟ್ ಕಮ್ಮಿ ಆಯ್ತಾ?
ಅದು ಮ್ಯಾಗಿ ಬಗ್ಗೆ ಕಲ್ಗಚ್ಚಲ್ಲ,
ಹಾ
ರೈಟ್ ಈಗ ಕಮ್ಮಿ ಐತೆ, ಈಗ ಎಲೆಕ್ಷನ್ ಮುಗಿದ್ಮೇಲೆ ಎಲ್ಲ ಫುಲ್ ಕಮ್ಮಿ.
ಮ್ಯಾಗಿ ರವೆ ಉಂಡೆ.
ಹ್ಮ್ ರೆಡಿ, ಮ್ಯಾಗಿ ರೆಡಿ.
ಅವ್ರು ಕಲ್ಗಚ್ಚ ಮಾಡ್ಕೊಂಡ್ ತಿನ್ಬೇಕು.
ಯಾರ್ಯಾರಿಗೆ ಬೇಕು ಪ್ಲೇಟ್ ತಗೊಂಬನ್ನಿ.
ನಂಗಂತೂ ಬೇಡಪ್ಪ.
ನಿಂಗೆ ಬೇಡವಾ? ಸರಿ,
ಇದೇ
ಜೀವನದಲ್ಲಿ ತುಂಬಾ
ಓಕೆ.
ಮಾತು.
ಆಸೆ ಐತೆ, ಜೀವನದಲ್ಲಿ ತುಂಬಾ ಆಸೆ ಐತೆ.
ಹಾ
ಆಹಾ, ಇದೇ ಮಾತ್ ಮೇಲೆ ಇರ್ಬೇಕು.
ಆಯ್ತು. ಅವಳೇನಾದ್ರೂ ತಿನ್ಬಿಟ್ರೆ ವಿಡಿಯೋ ಮಾಡ್ಬಿಟ್ಟು ಮಕ್ ಮಕ್ ಹೋಗಿ ತರ ಮಾಡ್ತೀನಿ ಜನ.
ಕ್ಯಾಮ್ರಾ ಆಫ್ ಆದ್ಮೇಲೆ ಇದೇ ಮಾತ್ ಮೇಲೆ
ಆಯ್, ನಾನ್ ತಿಂತೀನಿ.
ಇವಾಗ ನೋಡಿ ಎಷ್ಟು ಬೇಗ.
ಇಷ್ಟ ತನಕ ಯಾರು ಹೇಳಿದ್ರು ಜೀವದ ಮೇಲೆ ಆಸೆ ಇದೆ,
ಆ ಡೈಲಾಗ್ ಅವ್ರು ಹೇಳಿದ್ದು ಬ್ರೌನಿ.
ಯಾರು? ನಾನ್ ತಿಂತೀನಿ, ನಾನೇನು ಅಂದೆ.
ಅವನೇನು ಮಾತಾಡಿಲ್ಲ.
ಆಹಾ,
ಸರಿ, ಇವಾಗ ನೀವು ಆರಾಮಾಗಿ ಮಾತಾಡ್ಕೊಂಡು ನಿಧಾನವಾಗಿ ತಿನ್ನಿ, ನಾನು
ಈಗ ಪಾತ್ರೆ
ಆ
ತಿನ್ಕತ್ತೀನಿ.
ತೊಳೆಯಕಲ್ಲ, ಪೇಪರ್ ಪ್ಲೇಟ್ ತಗೊಂಡ್ ತಿನ್ನಿ.
ಆ ಪ್ಲೇಟ್ ಬೇಡ, ಪೇಪರ್ ಪ್ಲೇಟ್ ಕೊಡ್ತೀನಿ.
ನೀವು ಪೇಪರ್ ಪ್ಲೇಟಲ್ಲಿ ತಿನ್ನಿ, ನಾನು ಇದ್ರಲ್ಲಿ ತಿನ್ನಿ. ನೋಡ್ಕೊಳ್ಳಿ, ಯಾರೆಲ್ಲ ತಿನ್ನಲ್ಲ ತಿನ್ನಲ್ಲ ಅಂತಿದ್ರು ಎಲ್ಲರೂ ಕುತ್ಕೊಂಡು ತಿಂತವ್ರೆ. ಇವರೊಬ್ರು ತಿರಿಕಂಡು ಆ ಕಡೆ ತಿರಿಕಂಡು ತಿಂತವ್ರೆ.
ನಾನ್ ತಿನ್ನೋದೇ ಇಲ್ಲ.
ಹಾ, ಅಲ್ಲಿ ಪ್ಲೇಟಲ್ಲಿ ಇರೋದೇನೋ?
ನಾನ್ ಹೇಳಿಲ್ಲಪ್ಪ ತಿನ್ನಲ್ಲ ಅಂತ.
ನಾನ್ ಮ್ಯಾಗಿ ಗೀಗಿನ್ನೋ
ಏನ್ ಡವ್ ಮಾಡ್ತೀರ? ಹಾ, ರಿಯಲಿ? ಓ ಮೈ ಗಾಡ್.
ಅವ್ ಬಚ್ಚಲ ಮನೆಗೆ ಯಾರು ಇದ್ದ.
ಸೊ ಭಾಗ್ಯ ಮತ್ತೆ ಇರ್ಬೇಕಾದ್ರೆ ಏನು
ಹಂಗಂತ ಹೇಳ್ಬಿಟ್ಟು ನೀನೇ ತಿನ್ನದಾ?
ಎರೆಹುಳ ಇದ್ದಂಗವೆ.
ಕಾಣಿಸ್ತು ಬಿಡು, ಕಾಣಿಸ್ತು ಬಿಡು.
ಏ ಹಂಗೆ ಹಿಂದೆ ಮುಂದೆ ಅರ್ಥ ಕುತ್ಕೊಂಡು.
ಕಾಣಿಸ್ಬಾರ್ದು ಅಂತ ಹಿಂಗ್
ನೋಡಿ, ಯಾರೆಲ್ಲ ಬೇಡ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಿದ್ದವರೆಲ್ಲ ತಿಂತವ್ರೆ.
ನಾ ನಾನು ಹೇಳಿಲ್ಲ, ನಾನು ಹೇಳಿಲ್ಲ.
ನಾವ್ ಹೇಳಿಲ್ಲ.
ನಿಜವಾಗ್ಲೂ ಎರೆಹುಳ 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 ಎರೆಹುಳ.
ಇವನು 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 ಇವನೇನಂದ ಅವಾಗೆ ಕೇಳಿಸ್ಕೊಂಡ್ರ ಸ್ಮೆಲ್ಲೇ ಬತ್ತಲ್ಲ ನಂಗೆ ಬೇಡ ಅಂತ ಹೋದ.
ನಂಗೆ ಮೂಗ್ ಕಟ್ಕೊಂಡ್ಬಿಟ್ಟಿತ್ತು ಅವಾಗ, ಇವಾಗ ಬಿಟ್ಟೈತೆ ಮೂಗು.
ನೀನ್ ಮೂಗೆ ಕೆಟ್ಟ ಮೂಗು, ಇನ್ನು ಕಟ್ಕೊಳ್ಳೋದು ಕಟ್ಕೊಳ್ಳೋದು ಇನ್ನೇನೈತೆ ಅಲ್ಲಿ? ಅದೇನ್ ಮೋರಿಯಾ ಕಟ್ಕೊಳಕ್ಕೆ?
ಓ ತಿನ್ಬೇಕಾದ್ರೆ ಏನೋ ಆಗ್ಬಿಟ್ಟೆ.
ಓಕೆ ಗೈಸ್, ಸೊ ಇವತ್ತಿನ ವಿಡಿಯೋ ಇಷ್ಟೇ. And thank you so much for watching. ಇದೇ ಥರ ನೋಡ್ತಾ ಇರಿ. ಡೈಲಿ ಬ್ಲಾಗ್ನ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಯಾವಾಗ ಯಾವಾಗ ಸಮಯ ಸಿಗುತ್ತೋ ಅವಾಗ ವೀಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ಅತಿ ಹೆಚ್ಚು ಲೈಕ್ಸನ್ನು ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ, ಶೇರ್ ಮಾಡಿದಷ್ಟು ನಾವು ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. Thank you so much. Bye bye.